ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಕ್ರಿಸ್ಪಿಯಾಗಿರುವಂಥ ಉದ್ದಿನ ವಡೆ ನೋಡ್ರಿ. ಹಂಗಂದ್ರೆ ಇದನ್ನ ಮಾಡೋದು ಹೆಂಗೆ ನೋಡ್ಕೊಂಡು ಬರೋಣ ಬರ್ರಿ. ಈಗ ಮಿಕ್ಸರ್ ಜಾರ್ ತೊಗೊಂಡೀವ್ರಿ ನಾವಿಲ್ಲಿ ಒಂದು, ಅದಕ್ಕೆ 1 ಕಪ್ ನೆನೆಸಿರೋಂಥ ಉದ್ದಿನ ಬೇಳೆ ಹಾಕ್ಕೊಂಡಿವಿ ನೋಡ್ರಿ. ಈ ಉದ್ದಿನ ಬೇಳೆ ಒಂದು 3ರಿಂದ 4 ತಾಸು ನೆನೆಸಿ ತೊಗೊಂಡೀವಿ ನೋಡ್ರಿ. ಈಗ ಉದ್ದಿನ ಬೇಳೆ ಹಿಟ್ಟು ರುಬ್ಕೊಂಡ ನಂತರ ಹಿಂಗಾಗ್ಬೇಕು ನೋಡ್ರಿ. ಹಿಂಗೆ ನೆನೆಸಿರುವಂಥ ಉದ್ದಿನ ಬೇಳೆ ರುಬ್ಬುವಾಗ ಅದಕ್ಕೆ ಸ್ವಲ್ಪನೂ ನೀರು ಹಾಕ್ಲಾರ್ದಂಗೆ ರುಬ್ಕೋರಿ. ಹಿಂಗೆ ರುಬ್ಕೊಂಡಿರೋಂಥ ಹಿಟ್ಟೆಲ್ಲ ಮಿಕ್ಸರ್ ಜಾರ್ನಿಂದ ತಕ್ಕೊಂಡಾದ ನಂತರ ಕೈಯಿಂದ ಒಂದು ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೈತ್ರಿ. ನಾವಿಲ್ಲಿ ತೋರ್ಸಾತೀವಲ್ರಿ, ಹಿಂಗೆ ನೀವು ವಿಸ್ಕ್ ಮಾಡೋದ್ರಿಂದ ಏನಾಗ್ತೈತೆ ಅಂದ್ರೆ ಹಿಟ್ಟು ಹಗುರ ಆಕೈತ್ರಿ. ಮತ್ತು ಉದ್ದಿನ ವಡ ಅಂತೂ ಕ್ರಿಸ್ಪಿಯಾಗಿ ಮಸ್ತ್ ಬರ್ತಾವೆ ನೋಡ್ರಿ. ಸ್ವಲ್ಪ ಕೊಬ್ಬರಿ ಕಟ್ ಮಾಡಿಕೊಂಡು ಹಾಕೊಂಡಿವ್ರಿ. ಇದಾದ ನಂತರ ಹಸಿ ಶುಂಠಿ ಹಾಕೊಂಡಿವ್ರಿ. ಮತ್ತು ಇಲ್ಲಿ ಸ್ವಲ್ಪ ಕರಿಬೇವನ್ನು ಹಿಂಗೆ ಕಟ್ ಮಾಡಿ ಹಾಕೊಂಡಿವಿ ನೋಡ್ರಿ. ಇದ್ರ ಜೊತೆಗಿನ ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೀವ್ರಿ. ಈಗ ಹಿಂಗೆ ಇವನ್ನೆಲ್ಲ ಹಾಕೊಂಡ ನಂತರ ಮತ್ತೊಂದು ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಬೇಕಾಕೈತೆ ನೋಡ್ರಿ. ಈ ಹಿಟ್ಟು ನೀವು ಎಷ್ಟು ಚಲೋ ನಾದ್ಕೋತಿರಲ್ರಿ ಅಷ್ಟೇ ಕ್ರಿಸ್ಪಿಯಾಗಿ ಈ ಒಂದು ಉದ್ದಿನ ವಡ ಬರ್ತಾವೆ ನೋಡ್ರಿ. ಹಿಂಗೆ ಕೈಯಿಂದ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ನಾವಿಲ್ಲಿ ಈ ವಡ ಮಾಡಾಕ ಸ್ವಲ್ಪನೂ ಸೋಡಾ ಸೇರ್ಸಾತಿಲ್ಲ ನೋಡ್ರಿ. ಇಲ್ಲಿ ನಾವು ನಿಮಗೆ ತೋರಿಸ್ದಂಗೆ ಹಿಟ್ಟು ನೀವು ರೆಡಿ ಮಾಡ್ಕೊಂಡ್ರಿಪ್ಪ ಅಂತಂದ್ರೆ ಸೇಮ್ ಟು ಸೇಮ್ ಹೋಟೆಲ್ದಾಗ ಮಾಡ್ತಾರಲ್ರಿ ಹಂಗೆ ಬರ್ತಾವ್ರಿ ಈ ಒಂದು ಉದ್ದಿನ ವಡ. ಹಿಟ್ಟೇನೋ ರೆಡಿ ಮಾಡಿದ್ದಾತ, ಉದ್ದಿನ ವಡ ಹೆಂಗೆ ಮಾಡೋದ್ರಿ ಇಲ್ಲಿ ನಾವು ನಿಮಗೆ ತೋರ್ಸಾತೀವಿ ನೋಡ್ರಿ. ಕೈಯಾಗ ಸ್ವಲ್ಪ ಹಿಟ್ಟು ತೊಗೊಂಡು ನಡ್ಬರ್ಕ ಹೆಬ್ಬಟ್ಟಿನಿಂದ ಸ್ವಲ್ಪ ಹಿಂಗೆ ತೂತ ಮಾಡ್ಕೊಂಡ್ರೆ ಸಾಕ್ರಿ, ವಡ ರೆಡಿ ಆಗತ್ತೆ ನೋಡ್ರಿ. ಹಿಂಗೆ ಕೈಯಿಂದಾದರೂ ಹಾಕೋಬೋದ್ರಿ ನಾವು ಈಗ ತೋರಿಸಿದಂಗೆ. ಇಲ್ಲ ಅಂದ್ರೆ ನೀವು ಒಂದು ಚಮಚ ತೊಗೊಂಡು ಹಿಂಗೆ ಅದ್ರ ಮೇಲಾದರೂ ಹಾಕೋಬೋದು ನೋಡ್ರಿ. ಯಾರಿಗೆ ಎಣ್ಣೆ ಒಳಗೆ ಡೈರೆಕ್ಟಾಗಿ ಬಿಡಾಕ ಹೆದ್ರಿಕೆ ಬರ್ತೈತಿ ಅವ್ರು ಹಿಂಗೆ ಮೊದಲು ಚಮಚ ಮೇಲೆ ಹಾಕ್ಕೊಂಡು ಇದನ್ನು ಎಣ್ಣೆ ಒಳಗೆ ಬಿಡ್ಬೋದು ನೋಡ್ರಿ. ಈಗ ನೀವ ನೋಡತ್ತಿರಲ್ರಿ ಉದ್ದಿನ ವಡಾಕ ಶೇಪ್ ಕೊಡೋದು ಏನು ದೊಡ್ಡ ಕೆಲಸ ಅಲ್ರಿ. ಹಿಂಗೆ ವಡ ಮಾಡ್ಕೊಳ್ಳೋಷ್ಟ್ರೊಳಗೆ ಎಣ್ಣೆ ಕಾಯಕಿಟ್ಟಿವ್ರಿ. ಈ ಎಣ್ಣೆ ಕಾಯ್ತಿದ್ದಂಗೆ ಉದ್ದಿನ ವಡಾನ ನಾವು ತಟ್ಕೊಂಡು ಹಿಂಗೆ ಕೈಯಿಂದ ಹಾಕ್ಬೇಕು ನೋಡ್ರಿ. ಕೈಯಿಂದ ಹಾಕಾಕ ಹೆದರಿಕೆ ಅನ್ನೋರು ಆಗಲೇ ನಾವು ನಿಮಗೆ ತೋರಿಸ್ಕೊಟ್ಟಂಗೆ ಚಮಚೆಯಿಂದಾದರೂ ಹಾಕ್ಬೋದು ನೋಡ್ರಿ. ಒಂದೇ ಸಲಕ್ಕೆ ನೀವು ಫ್ರೈ ಮಾಡ್ಕೊಳಕ ಇಟ್ಕೊಂಡಂಥ ಕಡೆ ಒಳಗೆ ಎಷ್ಟು ಹಿಡಿತಾವಲ್ರಿ ಅಷ್ಟು ನೀವು ಉದ್ದಿನ ವಡನ ಬಿಡ್ಬೋದ್ರಿ. ಹಿಂಗೆ ಒಮ್ಮೆ ಉದ್ದಿನ ವಡ ಎಣ್ಣೆ ಒಳಗೆ ಹಾಕಿದ್ವಿಯಪ್ಪ ಅಂತಂದ್ರೆ ಒಂದು ಕಡೆ ಕಂಪ್ಲೀಟಾಗಿ ಬೇಯ್ಬೇಕು ನೋಡ್ರಿ, ಅಂದ್ರೆ ಫ್ರೈ ಆಗ್ಬೇಕ್ರಿ. ಅಲ್ಲಿ ತನ ಅದನ್ನು ಹೊಳಸ್ಬಾರ್ದ್ರಿ ಯಾವುದೇ ಕಾರಣಕ್ಕೂ. ಈಗ ನೀವ ನೋಡತ್ತಿರಲ್ರಿ ಕೆಳಗಿನ ಭಾಗ ಏನೈತಲ್ರಿ ಅದು ಸ್ವಲ್ಪ ಫ್ರೈ ಆಗೈತ್ರಿ, ಮ್ಯಾಗಿನ ಭಾಗ ಇನ್ನೂ ಆಗಿಲ್ರಿ. ಹಿಂಗೆ ಒಂದು ಕಡೆ ಫ್ರೈ ಆದ್ಮೇಲೆ ಅಷ್ಟೇ ಇನ್ನೊಂದು ಕಡೆ ಹೊಳಸ್ಕೋಬೇಕು ನೋಡ್ರಿ. ಇಲ್ಲಾಂದ್ರೆ ಮ್ಯಾಲೆ ಹಿಟ್ಟು ಹಸಿ ಇರುತ್ತೆ, ಹೊಳ್ಳಿಸ್ದಾಗ ಅದು ಚಮಚಕ್ಕೆ ಮತ್ತು ಕಡೈಗೆ ಹತ್ಕೊಳ್ಳುವಂಥ ಚಾನ್ಸ್ ಇರ್ತೈತ್ರಿ.
ಈಗ ನೀವ ನೋಡತ್ತಿರಲ್ರಿ, ಒಂದು ಭಾಗ ಏನೈತಲ್ರಿ ಪರ್ಫೆಕ್ಟಾಗಿ ಫ್ರೈ ಆಗೈತ್ರಿ. ಈಗ ಇನ್ನೊಂದು ಕಡೆನೂ ಹಿಂಗೆ ಹೊಳ್ಳಿಸಿ ಫ್ರೈ ಮಾಡ್ಕೊಳತ್ತೇವೆ ನೋಡ್ರಿ. ಹಿಂಗೆ ಉದ್ದಿನ ವಡೆ ಫ್ರೈ ಮಾಡ್ಕೋಬೇಕಾದ್ರೆ ನೀವು ಮೀಡಿಯಮ್ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊರಿ. ಮತ್ತು ಇದನ್ನು ಫ್ರೈ ಮಾಡ್ಕೊಳ್ಳುವಾಗ ಸಾವಕಾಶ ಮಾಡ್ಕೋಬೇಕ್ರಿ, ಅಂದ್ರೆ ಸ್ಲೋ ಆಗಿ ಮಾಡ್ಕೋಬೇಕ್ರಿ. ಇಲ್ಲ ಅಂದ್ರೆ ಏನಾಕೈತ್ರಿ, ಮ್ಯಾಲ ಅಷ್ಟೇ ಕ್ರಿಸ್ಪಿಯಾಗಿ ಒಳಗೆ ಹಿಟ್ಟೆಲ್ಲ ಹಸಿ ಹಸಿ ಇರತ್ತೆ ರೀ. ಹಾಗಾಗಿ ಸ್ವಲ್ಪ ಸಾವಕಾಶ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ ನೋಡ್ರಿ. ನಾವು ಎಣ್ಣೆ ಒಳಗೆ ಏನಾರ ಫ್ರೈ ಮಾಡಕ್ಕೆ ಹಾಕಿದಾಗ ಈಗ ನೀವು ನೋಡತ್ತಿರಲ್ರಿ, ಉದ್ದಿನ ವಡೆ ಸುತ್ತ ಹೆಂಗೆ ಗುಳ್ಳಿ ಗುಳ್ಳಿಗತ್ತೆಕ ಎಣ್ಣೆ ಬರಾತೈತಿ ಅಂತ. ಹಿಂಗೆ ಇದು ಬರಾತಿದ್ರೆ ಇನ್ನೂ ಇವು ಕಂಪ್ಲೀಟಾಗಿ ಫ್ರೈ ಆಗಿಲ್ಲ ಅಂದಂಗೆ ನೋಡ್ರಿ. ಇವು ಪೂರಾ ಫ್ರೈ ಆದವಪ್ಪ ಅಂತಂದ್ರೆ ಸುತ್ತಲೂ ಹಿಂಗೆ ಗುಳ್ಳಿ ಗುಳ್ಳಿಗತ್ತಕ್ಕೆ ಬರೋದು ನಿಂದಿರ್ತೈತೆ ನೋಡ್ರಿ. ಮತ್ತು ಇವನ್ನ ಫ್ರೈ ಮಾಡ್ಕೊಳ್ಳುವಾಗ ಆಗಾಗ ಹಿಂಗೆ ಹೊಳ್ಳಸ್ಕೋಬೇಕಾಕೈತ್ರಿ. ಇಲ್ಲ ಅಂದ್ರೆ ಒಂದು ಕಡೆ ಚಲೋ ತಂಗೆ ಬೇಯ್ತೈತ್ರಿ, ಒಂದು ಕಡೆ ಚಲೋ ತಂಗಿ ಬೇಯಂಗಿಲ್ರಿ. ಈ ಒಂದು ವಡಾಕ ಕಾಂಬಿನೇಷನ್ ಅಂದ್ರೆ ಇಡ್ಲಿ ರೀ. ಇಡ್ಲಿ ವಡ ಎರಡು ಜೋಡಿಗೆ ಸರ್ವ್ ಮಾಡ್ತಾರೆ. ಸಾಫ್ಟ್ ಆಗಿರುವಂಥ ಇಡ್ಲಿ ಮಾಡೋದು ಹೆಂಗೆ ಅನ್ನೋ ವಿಡಿಯೋನ ನಮ್ಮ ಯೂಟ್ಯೂಬ್ ಚಾನಲ್ದಾಗ ಈಗ ಆಲ್ರೆಡಿ ಹಾಕೀವ್ರಿ. ಈ ವಿಡಿಯೋದ ಕೆಳಗೂ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಆ ಲಿಂಕ್ನ ಕೊಟ್ಟಿರ್ತೀವ್ರಿ. ನಿಮಗೆ ಯಾರಿಗಾದರೂ ಇಡ್ಲಿ ರೆಸಿಪಿ ಬೇಕು ಅನ್ನೋದಾದ್ರೆ ಚೆಕ್ ಮಾಡಿರಿ ಒಂದ್ಸಲ. ಮತ್ತು ಈ ಇಡ್ಲಿ ವಡಾನ ಸಾಂಬಾರು ಮತ್ತು ಚಟ್ನಿ ಜೊತೆ ಸರ್ವ್ ಮಾಡ್ತಾರೆ. ಉದ್ದಿನ ವಡೆ ಮಾಡೋದೇನೋ ತೋರಿಸಿದ್ರು, ಇನ್ನು ಚಟ್ನಿ ಹೆಂಗೆ ಮಾಡೋದು ಅಂತ ಚಿಂತೆ ಮಾಡಬೇಡ್ರಿ. ಕೊಬ್ಬರಿ ಚಟ್ನಿ ಅಂದ್ರೆ ಕಾಯಿ ಚಟ್ನಿನ ಮಾಡೋದು ಹೆಂಗೆ ಅನ್ನೋ ವಿಡಿಯೋನ ನಮ್ಮ ಯೂಟ್ಯೂಬ್ ಚಾನಲ್ನಾಗ ಹಾಕಿವ್ರಿ. ಅದನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀವಿ, ಚೆಕ್ ಮಾಡಿರಿ. ಹೊರಗೆ ಹೋಟೆಲ್ ಒಳಗೆ ತಿನ್ನುವಾಗೆಲ್ಲ ಇಂಥ ಉದ್ದಿನ ವಡ ಮನೆಯೊಳಗೆ ಮಾಡಕ್ಕೆ ಬರಂಗಿಲ್ಲ ಅನ್ಕೋತಿರ್ತೀವ್ರಿ. ಆದ್ರೆ ನೀವೇ ಇಲ್ಲಿ ನೋಡತ್ತಿರಲ್ರಿ ಎಷ್ಟು ಪರ್ಫೆಕ್ಟಾಗಿ ಈ ಒಂದು ಉದ್ದಿನ ವಡ ಬಂದವು ಅಂತ. ಈ ಒಂದು ಉದ್ದಿನ ವಡ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಷ್ಟ ಆದ್ರೆ ರೆಡಿ ನೋಡ್ರಿ ಉದ್ದಿನ ವಡ. ಈ ಉದ್ದಿನ ವಡ ಬೇಕಾದ್ರೆ ನೀವು ಚಟ್ನಿ, ಸಾಂಬಾರು ಯಾವುದ್ರ ಜೊತೆ ಬೇಕಾದರೂ ತಿನ್ಬೋದು ರೀ. ಹಂಗಾದ್ರೆ ಒಂದ್ಸಲ ಈ ರೆಸಿಪಿನ ಮನೆಯೊಳಗೆ ಟ್ರೈ ಮಾಡಿರಿ ಮತ್ತು ರುಚಿ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ಈಗ ಇಲ್ಲಿ ನೋಡ್ಬೋದ್ರಿ, ಈ ಒಂದು ಉದ್ದಿನ ವಡ ಮ್ಯಾಲಷ್ಟು ಕ್ರಿಸ್ಪಿಯಾಗಿ ಒಳಗೆ ಫುಲ್ ಸಾಫ್ಟಾಗಿ ಬಂದೈತಿ ಅಂತ. ಒಳಗೆ ಹಿಟ್ಟು ಸ್ವಲ್ಪನೂ ಹಸಿ ಉಳಿಲಾರ್ದಂಗೆ ಪರ್ಫೆಕ್ಟಾಗಿ ಫ್ರೈ ಆಗೈತೆ ನೋಡ್ರಿ. ಈ ಒಂದು ಉದ್ದಿನ ವಡ ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ಅಷ್ಟೇ ಅಲ್ಲ, ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳು ರೀ.